Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಇವತ್ತು ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಕಹಿ ಹೋಗಿ ಸಿಹಿ ಬರಲಿ ಅಂತ ಅಂದ್ಬಿಟ್ಟು ಹಾರೈಸ್ತೀನಿ ಫ್ರೆಂಡ್ಸ್. ನಾನು ಇವತ್ತು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ದೇವರಿಗೆ ಪೂಜೆಯನ್ನು ಮಾಡ್ತಾಯಿದ್ದೆ. ಮತ್ತು ನಿನ್ನೆ ಅಮಾವಾಸ್ಯೆ ಇರೋದ್ರಿಂದ ನಾನು ನಮ್ಮ ಮನೆಯವ್ರ ಗಾಡಿಗೆ ಪೂಜೆ ಮಾಡಿದೆ. ಅದನ್ನು ನೋಡಿ ನನ್ನ ಮಕ್ಕಳು ನಾಳೆ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು ಫ್ರೆಂಡ್ಸ್. ಅವ್ರ ಫ್ರೆಂಡು ಎಲ್ಲ ರೆಡಿ ಮಾಡ್ತಾ ಇದ್ದಾನೆ ನೋಡಿ. ಹಾಗೆ ನನ್ನ ಮನೆ ಒಳಗಡೆನೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಬೆಳಗ್ಗೆನೇ ಒಂದು ಹಾ ಏಳು ಗಂಟೆಗೆ ಪೂಜೆ ಆಯಿತು ಫ್ರೆಂಡ್ಸ್ ನಂದು. ನೋಡಿ, ಸಿಂಪಲಾಗೆ ಪೂಜೆಯನ್ನು ಮಾಡಿದ್ದೀನಿ, ಈ ರೀತಿ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ನಾನು ತುಂಬ ದಿವಸದಿಂದ ವೀಡಿಯೋಸ್ಗಳನ್ನು ಮಾಡ್ತಾಯಿಲ್ಲ. ಯಾಕಂತ ಅಂದರೆ ಎಷ್ಟು ವೀಡಿಯೋಸ್ಗಳನ್ನು ಮಾಡಿ ಬಿಡ್ತಾ ಇದ್ದೀನಿ, ನನ್ನ ಕೈಲಾದಷ್ಟು ನಾನು ಮಾಡಿ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಆದರೆ ಅದಕ್ಕೆ ವ್ಯೂಸ್ ಆಗಲಿ ಲೈಕ್ಸ್ ಆಗಲಿ ಏನೂ ಅಷ್ಟೊಂದು ಬರ್ತಿರಲಿಲ್ಲ. ಹಾಗಾಗಿ ನಾನು ವೀಡಿಯೋ ಮಾಡೋದು ಬಿಟ್ಬಿಡೋಣ, ಇಷ್ಟು ಪ್ರಯತ್ನ ಪಟ್ಟರು ಒಂಚೂರು ಇದೇ ಹಾಕ್ತಿಲ್ವಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೆ. ಮೊನ್ನೆ ಒಂದು ವೀಡಿಯೋ ಹಾಕಿದೆ ಫ್ರೆಂಡ್ಸ್ ನಾನು. ಆ ಒಂದು ಶಾರ್ಟ್ ವೀಡಿಯೋಸ್ಗೆ ಎಂಬತ್ತೆಂಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಮತ್ತು ಒಂದು ಮೂರು ಸಾವಿರ ಜನ ಲೈಕ್ಸನ್ನು ಮಾಡಿದ್ದಾರೆ, ಮತ್ತು ಐವತ್ತ ಏಳು ಸಾವಿರ ಜನ ವ್ಯೂಸ್ ಬಂದಿದೆ ಅದಕ್ಕೆ. ಅದು ವಿಡಿಯೋ ನೋಡಿದ ಮೇಲೆ ಹೌದು ವಿಡಿಯೋ ಕಂಟಿನ್ಯೂ ಮಾಡೋಣ, ನೋಡೋಣ ಕೊನೆವರೆಗೂ, ಇನ್ನೂ ಒಂದು ಆರು ತಿಂಗಳಿದೆಯಲ್ಲ, ಅಷ್ಟರಲ್ಲಿ ಗ್ರೋ ಆದರೆ ಆಗ್ಬೋದು ಅಂತ ಅಂದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಪ್ಲೀಸ್ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ. ಆ ವಿಡಿಯೋಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ದೀರೋ ಎಲ್ಲ ವಿಡಿಯೋಗಳಿಗೂ ಅದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಾನು ಇವತ್ತು ಸಿಂಪಲ್ ಆಗಿರೋ ಸ್ಯಾರಿನೇ ವೇರ್ ಮಾಡಿದ್ದೀನಿ. ಮತ್ತು ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೇಳೆನೂ ಕೂಡ ಬೇಯಿಸೋಕೆ ಇಟ್ಬಿಟ್ಟಿದ್ದೆ ಪೂಜೆ ಮಾಡುವಾಗ. ಪೂಜೆ ಮಾಡಿ ಬರೋ ಅಷ್ಟರಲ್ಲೇ ಬೇಳೆನೂ ಕೂಡ ಚೆನ್ನಾಗಿ ಬೆಂದ್ಬಿಟ್ಟಿತ್ತು. ಅದಕ್ಕೆ ಬೆಲ್ಲವನ್ನು ಹಾಕಿಬಿಟ್ಟು ಹೂರ್ಣನೂ ಕೂಡ ರೆಡಿ ಮಾಡಿಕೊಂಡು ಈಗ ಒಬ್ಬಟ್ಟನ್ನು ತಡ್ತಾ ಇದ್ದೀನಿ ಫ್ರೆಂಡ್ಸ್. ಒಬ್ಬಟ್ಟಿನ ಸಾಂಬಾರು ಕೂಡ ರೆಡಿಯಾಗಿದೆ. ಮತ್ತು ಚಿತ್ರಾನ್ನ, ಕೋ ಕ್ಯಾರೆಟ್ ಕೋಸಂಬರಿ ಮತ್ತು ಕಡಲೆಕಾಳು ಉಸುಳಿಯನ್ನು ಮಾಡಿದ್ದೀನಿ. ವಡೆ ಬೆಳಗ್ಗೆನೇ ಅವಲಕ್ಕಿಗೆ ಮಾಡಿದ್ವಿ, ಹಾಗಾಗಿ ವಡೆನ ಮಾಡಿಲ್ಲ ಫ್ರೆಂಡ್ಸ್. ನೋಡಿ, ಈಗ ಊಟ ಎಲ್ಲರೂ ಮಾಡ್ಕೊಂಡೋದ್ರು. ನಮ್ಮ ಮನೆಯವ್ರ ಆಫೀಸಿಂದನೂ ಕೂಡ ಊಟಕ್ಕೆ ಬಂದಿದ್ದರು. ಅವ್ರಿಗೂ ಕೂಡ ಊಟ ಹಾಕ್ಕೊಟ್ಟು ಮಕ್ಳಿಗೂ ಕೂಡ ಊಟ ಮಾಡಿಸಿ ಕೊನೆಯದಾಗಿ ನಾನು ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಇದಕ್ಕೆ ಈರುಳ್ಳಿ ಹಾಕಬಾರ್ದು, ಮಾವಿನಕಾಯಿ ಅಷ್ಟೇ ತುರಿದು ಗೊಜ್ಜಿಗೆ ಹಾಕಿ ಮಾಡಬೇಕು, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಮತ್ತು ಒಬ್ಬಟ್ಟಿನ ಸಾರು ಕೂಡ ತುಂಬಾ ಚೆನ್ನಾಗಾಗಿತ್ತು. ಮನೆ ಫುಲ್ಲು ಘಮ ಘಮ ಅಂತಿತ್ತು ಫ್ರೆಂಡ್ಸ್, ಅಷ್ಟು ರುಚಿಯಾಗಿತ್ತು. ಇದು ನಮ್ಮಮ್ಮ ಸ್ಟೈಲಲ್ಲಿ ಮಾಡಿದ್ದೆ. ನಮ್ಮಮ್ಮ ಒಬ್ಬಟ್ಟಿನ ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಹತ್ರ ಹೇಳಿಸ್ಕೊಂಡು ಹೇಳಿಸ್ಕೊಂಡು ನಾನು ಕಲ್ತಿರೋ ಅಂಥದ್ದು ಫ್ರೆಂಡ್ಸ್. ಓವರಾಲ್ ಎಲ್ಲನೂ ಕೂಡ ತುಂಬ ಚೆನ್ನಾಗಾಗಿತ್ತು. ಊಟಕ್ಕೆ ಬಂದವರು ಕೂಡ ತುಂಬ ಚೆನ್ನಾಗಾಗಿದೆ ಅಕ್ಕ ಅಂತ ಹೇಳಿದ್ರು. ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲ ಒಂದು ಐದೂವರೆ ಆರು ಗಂಟೆ ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ನೋಡಿ, ಸೀರೆ ನಾನು ಕಂಪ್ಲೀಟಾಗಿ ತೋರಿಸಿರ್ಲಿಲ್ಲ ನಿಮಗೆ. ಇದು ಸೀರೆ ಮತ್ತು ಬ್ಲೌಸು ಕೂಡ ರೆಡಿಮೇಡ್ ಬ್ಲೌಸೇ.
ಇದ್ರ ಸೀರೆ ಲೆಂತ್ ಕಡಿಮೆ ಬಂದಿತ್ತು ಫ್ರೆಂಡ್ಸ್, ಹಾಗಾಗಿ ಬ್ಲೌಸ್ ಕಟ್ ಮಾಡಿಸಿಲ್ಲ ನಾನು, ರೆಡಿಮೇಡ್ ಬ್ಲೌಸನ್ನೇ ಹಾಕ್ಕೊಂಡಿದ್ದೀನಿ, ಇದೇ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇದೇ ಈ ದೇವಸ್ಥಾನ ನಾವು ಆವಾಗಾಗ ಬರ್ತಾ ಇರ್ತೀವಿ. ಮತ್ತು ತುಂಬ ಪವರ್ಫುಲ್ ದೇವಸ್ಥಾನ ಫ್ರೆಂಡ್ಸ್, ಚೌಡೇಶ್ವರಿ ದೇವಸ್ಥಾನ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು, ನಾನು, ನನ್ನ ಮಕ್ಕಳು ಆಗಾಗ ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇಲ್ಲಿ ಪೂಜೆ ಆದ ನಂತರ ಮತ್ತೆ ಮನೆಗೆ ಹೊರಟು. ಮನೆಗೆ ಹೊರಡೋ ದಾರಿಯಲ್ಲೇ ಇನ್ನೊಂದು ದೇವಸ್ಥಾನ ತೇ ಇತ್ತು ಫ್ರೆಂಡ್ಸ್. ಅಲ್ಲಿ ತೇರನ್ನು ರೆಡಿ ಮಾಡ್ತಾಯಿದ್ರು. ಓ, ತೇರಿದೆ ಇವತ್ತು ಅಂತ ಅಂದರು ಎಲ್ಲರೂ. ಹಾಗಾಗಿ ನಾವು ಅಲ್ಲಿ ಇಳಿದು ಇಲ್ಲಿ ತನಕ ಬಂದಿದ್ದೀವಲ್ಲ, ದೇವಸ್ಥಾನ ಒಳಗಡೆ ಹೋಗೋಣ ಅಂತ ಅಂದೆ. ಹಾಗಾಗಿ ದೇವಸ್ಥಾನದ ಒಳಗಡೆ ಬಂದು ಅಮ್ಮನವರ ಆಶೀರ್ವಾದವನ್ನು ತಗೊಂಡ್ವಿ. ಈಗ ಮನೆಗೆ ಹೊರಟ್ವಿ ಫ್ರೆಂಡ್ಸ್. ದೇವಿ ದರ್ಶನವನ್ನು ನೀವು ಕೂಡ ಮಾಡ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ತೇರು ಕೂಡ ಇಲ್ಲಿ ನೋಡಿ ರೆಡಿ ಮಾಡಿದ್ದಾರೆ ಫ್ರೆಂಡ್ಸ್. ಇನ್ನೇನು ತೇರು ಕೂಡ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ನಾವಿರೋಕ್ಕಾಗೋದಿಲ್ಲ, ಯಾಕಂದರೆ ಮಕ್ಕಳಿರ್ತಾರಲ್ವ, ನಮ್ಮನೆಯವರು ಕೂಡ ಡ್ಯೂಟಿಗೆ ಹೋಗಬೇಕು. ಹಾಗಾಗಿ ನಾವು ಹೊರಟ್ವಿ. ಮನೆಗೆ ಹೋದ್ಮೇಲೆ ಒಂದು ಸ್ವಲ್ಪ ನನ್ನ ಮಗಳು ಡ್ಯಾನ್ಸ್ ಆಡ್ತಿದ್ಲು, ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಮತ್ತು ನಾವೊಂದು ಸ್ವಲ್ಪ ಫೋಟೋಸನ್ನು ತಕ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.